ಏನೇ ಲಾಭ ಬರಲಿ ನಷ್ಟ ಬರಲಿ, ಬರೀ ಡೀಸೆಲ್ ಕಾಸಾಗಲಿ, ನಾಳೆಗೆ ಇಲ್ಲೇ ಆಫೀಸಾಗಿ ಏನಾನ ಬರಲಿ ತುಂಬ್ಕೊಂಡು ನಾಳೆ ಬ್ರೋ ಫಸ್ಟ್ ಲೋಡು, ನಾಳೆ ಅಂತೀನಿ, ಫಸ್ಟ್ ಇವತ್ತು ಫಸ್ಟ್ ಲೋಡು ಯಾವುದು ಬರ್ತೈತೋ ಅದನ್ನು ತುಂಬ್ಕೊಂಡು ಹೋಗೋಣ. 90 FC ಹೇಳ್ದಲ್ಲ, ಅದು ಏನು ಕೇಸ್ ಹಾಕಿರೋದು, ಏನು ಕತೆ ಅದು?
ಅದು ನೋ ಎಂಟ್ರಿ ಅಂತ ಹೇಳಿ ಹಾಕಿದಾರಣ.
ನೋ ಎಂಟ್ರಿನಾ? ಅದೇ ಇವಾಗ ಕೇಸ್ ಕಟ್ಟಬೇಕು ಅಂದರೆ 1000 ರೂಪಾಯಿ ಇದಕ್ಕೋಸ್ಕರ ಫ್ಲೈಟಾಗಿ ಹೋಗಿ ಒಂದು 20-25 ಸಾವಿರ ಖರ್ಚು ಮಾಡ್ಕೊಂಡು ಹೋಗಿ ಫೈನ್ ಕಟ್ಟಿ ಬರಬೇಕಾಗುತ್ತೆ.
ಅಲ್ಲಿ ಫೈನ್ ಕಟ್ ಬರ್ಬೇಕು.
ನೋಡಿ, ಈ ಥರ ಸಮಸ್ಯೆಗಳು ಬರ್ತವೆ. ಲಾರಿ ಜೀವನ ಅಷ್ಟು ಹೇಳ್ದಷ್ಟು ವೀಡಿಯೋದಾಗ ನೋಡಿದಷ್ಟು ಸುಲಭ ಅಲ್ಲ. ಇವಾಗ ಒಂದು ಕೇಸ್ಗೋಸ್ಕರ ಎಷ್ಟು ಪರದಾಡ್ತಿದ್ದೀವಿ ಅಂದರೆ ನಮಗೆ ಗೊತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಇವತ್ತು ಬೇಗ ಎದ್ದಿದ್ದೀವಿ, 7-7:30ಗೆ ಹೋಗಿ ಟೀ ಕುಡ್ಕೊಂಬರೋಣ ಅಂತ ಹೊರಟ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು ಹೊರಗೆ, ನೋಡ್ಬೋದು. ಯಾಕೋ ಇವತ್ತು 7:30 ಆದರೂ ಕೂಡ ನೋಡಿ ಇನ್ನೂ ಬೆಳಕಾಗೇ ಇಲ್ಲ, ಇನ್ನೂ ಕತ್ಲು ಕತ್ಲೆ ಆಗೈತೆ. ಟೀ ಕುಡ್ಕೊಂಬರೋಣ ಅಂತ ಇನ್ನೂ ರೋಡ್ವರೆಗೂ ಹೋದ್ವಿ, ಒಂದೇ ಸರಿ ಮಳೆ ಬಂದ್ಬಿಡ್ತು. ನಿಂತ್ಕೊಂಡೆ ಗಾಡಿಗೆ ವಾಪಸ್ ಬಂದ್ವಿ ನಾನು ನಮ್ಮ ದರ್ಶನ್ ಇಬ್ಬರು. ನೋಡೋಣ ಇವತ್ತೇನಾದ್ರು ಲೋಡಿಂಗ್ ಆಗ್ಬೋದು. 90% ಹೋಪ್ ಇದೆ ಇವತ್ತು ಲೋಡ್ ಆಗೇ ಆಗುತ್ತೆ ಅಂತ. ಮೋಡ ನೋಡಿದ್ರೆ ನಮಗೆ ಸಾಥ್ ಕೊಡ್ತಾ ಇಲ್ಲ, ಮಳೆ ಬೇರೆ ಬರ್ತಾ ಇದೆ ಬೆಳಗ್ಗೆ ಬೆಳಗ್ಗೆ. ಇವತ್ತೇನೋ ಒಂಥರ ಕ್ಲೈಮೇಟ್ ಡಿಫ್ರೆಂಟ್ ಆಗಿಲ್ವಾ ಬ್ರೋ?
ಡಿಫ್ರೆಂಟ್ ಆಗಿದೆ.
ಇನ್ನು 7:30 ಆದರೂ ಇನ್ನು 5-6 ಗಂಟೆ ಟೈಮು ಹೆಂಗಿರುತ್ತೋ ಹಂಗೈತೆ. ಬಟ್ ದೇವರಣ ಗೊತ್ತಿಲ್ಲ ಇವತ್ತು ಲೋಡ್ ಆಗುತ್ತೋ ಇಲ್ವೋ. ನಮಗಂತೂ ತಲೆ ಕೆಟ್ಟು ಚಿತ್ರಾನ್ನ ಆಗೋಗೈತೆ. ಹೇಳ್ಬೋದು ಸುಮಾರು ಜನ ಬ್ರೋ ಈ ಆಫೀಸ್ ಬಿಟ್ಟು ಬೇರೆ ಆಫೀಸ್ಗೆ ಹೋಗಿ ಲೋಡ್ ಮಾಡಿ ಅಂತ. ಎಲ್ಲರನ್ನೂ ಕೇಳ್ತಾ ಇದ್ದೀವಿ, ಯಾವ್ದು ಲೋಡ್ ಸೆಟ್ ಆಗ್ತಾ ಇಲ್ಲ. ಬಟ್ಟೆಗೆ ಬರ್ಬೋದು ಸೂರತ್ಗೆ, ಇಲ್ಲಿಂದ MT ಹೋಗಿ ತುಂಬ್ಕೊಂಡೋದ್ರು ಅದೇ, ಇಲ್ಲೇ ನಾನು ತುಂಬ್ಕೊಂಡೋದ್ರು ಅದೇ. ಹೊರಡೋ ಧೈರ್ಯ ಮಾಡ್ತೀವಿ, ಹೊರಟ ಮೇಲೆ ಬೇಡ ಬಿಡಿ ಇಲ್ಲೇ ತುಂಬ್ಕೊಂಡೋದ್ರೆ ಆಗುತ್ತೆ ಅನ್ಸುತ್ತೆ. ಏನು ಬ್ರೋ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಷ್ಟು ದಿನ ವೇಟ್ ಮಾಡಿದ್ದು ವೇಸ್ಟ್ ಆಗ್ಬಿಡುತ್ತೆ ಬ್ರೋ.
ಇವಾಗ ಈ ಆಫೀಸಲ್ಲಿ ನಮ್ಮದೇ ಸೀರಿಯಲ್ ಇರೋದು, ಫಸ್ಟ್ ಸೀರಿಯಲ್ಲು. ಇವಾಗ ಏನೋ ನಾವು ಇಲ್ಲಿ ಬಿಟ್ಟು ಹೋದ್ವಿ ಅಂದರೆ ನಮ್ಮಷ್ಟು ಮೆಂಟ್ಲುಗಳು ಯಾರಿರಲ್ಲ. ಈಗ ನಮ್ಮ ಮುಂದೆ ಇರೋ ಗಾಡಿಗಳೆಲ್ಲ ಲೋಡ್ಗೋದ್ಮೇಲೆ ನಾವು ಲಾಸ್ಟಿಗೆ ಬಿಟ್ಟು ಹೋಗ್ಬಿಟ್ಟು ಬೇರೆ ಆಫೀಸ್ಗೆ ಹೋಗಿ ಇವಾಗ ಅಲ್ಲಿ ಗಾಡಿ ಹಾಕೊಂಡ್ರೆ
ಅಲ್ಲೊಂದು 3 ದಿನ 4 ದಿನ ವೇಟ್ ಮಾಡಿಸ್ತಾರೆ ಮತ್ತೆ ಅಲ್ಲಿ ಹೋದ್ರೆ.
ಅಲ್ಲೊಂದು 3-4 ದಿನ ವೆಯ್ಟ್ ಮಾಡಬೇಕಾಗುತ್ತೆ. ಹಂಗಾಗಿ ಬೇಡ, ಏನೇ ಲಾಭ ಬರಲಿ ನಷ್ಟ ಬರಲಿ, ಬರೀ ಡೀಸೆಲ್ ಕಾಸಾಗಲಿ, ನಾಳೆಗೆ ಇಲ್ಲೇ ಆಫೀಸಾಗಿ ಏನಾನ ಬರಲಿ ತುಂಬ್ಕೊಂಡು ನಾಳೆ ಬ್ರೋ ಫಸ್ಟ್ ಲೋಡು, ನಾಳೆ ಅಂತೀನಿ, ಫಸ್ಟ್ ಇವತ್ತು ಫಸ್ಟ್ ಲೋಡು ಯಾವುದು ಬರ್ತೈತೋ ಅದನ್ನು ತುಂಬ್ಕೊಂಡು ಹೋಗೋಣ. 90% ಹೋಪ್ ಐತೆ ಇವತ್ತು ಲೋಡ್ ಆಗೇ ಆಗುತ್ತೆ ಅಂತ. ನೋಡೋಣ ಏನಾಗುತ್ತೋ, ನಿಮ್ಗೆ ಅಪ್ಡೇಟ್ ಮಾಡ್ತೀವಿ ಬನ್ನಿ. ಬ್ರೋ ಮಳೆ ಬರ್ತೈತೆ, ಇಲ್ಲೇ ಹೋಗಿ ಟೀ ಕುಡಿದ್ಬಿಡೋಣ.
ಇಲ್ಲೇ ಕುಡಿಯೋಣ ಬ್ರೋ, ಇನ್ನೇನು ಮಾಡೋದು?
ಇಲ್ಲೇ ಐತಲ್ಲ ಇನ್ನೊಂದು ಹೋಟ್ಲು ಈ ಕಡೆ, ಇದೇ ಹೋಟ್ಲಿಗೆ ಹೋಗಿ ಟೀ ಕುಡಿಯೋಣ. ಆ್ಯಕ್ಚುಲಿ ಇಲ್ಲಿ ಟೇಸ್ಟ್ ಚೆನ್ನಾಗಿರಲ್ಲ ಅಂತ ರೋಡ್ ದಾಟ್ ಆ ಕಡೆಗೆ ಹೋಗ್ತಾ ಇದ್ವಿ ಡೈಲಿ. ಇಲ್ಲಿ ಇವತ್ತು ಇಲ್ಲೇ ಕುಡಿಯೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಇದು ಹೋಟ್ಲು ಸರಿ ಇಲ್ಲ, ಇನ್ನು ಆ ಕಡೆ ಎಲ್ಲ ಒಳ್ಳೊಳ್ಳೆ ಹೋಟ್ಲುಗಳಿದ್ದಾವೆ. ಬಟ್ ಇದು ಹೋಟ್ಲೆಲ್ಲ ಚೆನ್ನಾಗೈತೆ, ಬಟ್ ಹೆವಿ ಕಾಸ್ಟ್ಲಿ. ಇಲ್ಲಿ ಕಾಸ್ಟ್ಲಿ. ಒಂದು ಕಾಫಿ ಪೇಪರ್ ಕಪ್ಪಕ್ಕೆ ಕೊಡೋ ಕಾಫಿ ಎಷ್ಟು ಬ್ರೋ ರೇಟ್?
30 ರೂಪಾಯಿ ಒಂದು ಕಾಫಿ.
ಒಂದು ಕಾಫಿ ಪೇಪರ್ ಕಪ್ಪಕ್ಕೆ ಕೊಡೋದು ಗುರು ಇಷ್ಟೇ ಇರುತ್ತೆ, ಅದು ಚಿಕ್ಕದು,
ಬೆಂಗಳೂರಲ್ಲಿ 10 ರೂಪಾಯಿ ಕಾಫಿ, ಇಲ್ಲಿ 30 ರೂಪಾಯಿ.
ಏನು ಮಾಡೋಕ್ಕಾಗಲ್ಲ. ಇದು ಒಂಥರ ಅಫಿಷಿಯಲ್ ಹೋಟ್ಲು. ಬಟ್ ಒಂದು ಖುಷಿ ವಿಚಾರ ಅಂದರೆ ಪಾರ್ಕಿಂಗ್ ಜಾಗ ಕೊಟ್ಟಿದ್ದಾರೆ. 4, 5, 6 ದಿವಸ ಆಯ್ತು ಇಲ್ಲೇ ಗಾಡಿ ನಿಲ್ಲಿಸಿ. ಟಾಯ್ಲೆಟ್ಸ್ ಎಲ್ಲ ಬಾತ್ರೂಮ್ಸ್ ಎಲ್ಲ ಇದ್ದಾವೆ, ಏನು ಸಮಸ್ಯೆ ಇಲ್ಲ ಅದ್ರದ್ದೇನು.
ನಮ್ಮ ಗಾಡಿ ಅಂತೂ ಸದ್ಯಕ್ಕೆ ಇಲ್ಲೇ ನಿಂತೈತೆ. ಇಲ್ಲಿ ನಿಂತು 6 ದಿನ ಆಯ್ತು ಇವತ್ತಿಗೆ. ಇಲ್ಲೇ ಟೀ ಕುಡಿತಾ ಇದೀವಿ ಇಬ್ರು. ಹೆಂಗಿದೆ ಬ್ರೋ ಟೀ? ಇದೇ ನೋಡಿ ನಮ್ಮ ಟ್ರಾನ್ಸ್ಪೋರ್ಟ್ ಆಫೀಸು, ಇವತ್ತು ತೋರ್ಸೋಣ ಅಂತ. ಈ ಥರ ಕುತ್ಕೊಂಡು ಲೋಡಿಗೆ ಕಾಯ್ತಾ ಇರ್ತೀವಿ ನಾವು. ಇವರೇ ಟ್ರಾನ್ಸ್ಪೋರ್ಟ್ ಓನರ್ ಇವರು. ಬೆಳಗ್ಗೆಯಿಂದ ಕುಂತರು ಒಂದು ಲೋಡು ಬಂದಿಲ್ಲ. ಆಲ್ರೆಡಿ ಮಧ್ಯಾಹ್ನ ಆಗ್ತೈತೆ. ಎಲ್ಲರೂ ಕುತ್ಕೊಂಡಿದ್ದಾರೆ ಇದೇ ಥರ. ಅವರೆಲ್ಲ ಗಾಡಿ ಡ್ರೈವರ್ಗಳು, ಓನರ್ಗಳು. ಮತ್ತು ಇವ್ರು ನೋಡಿ, ಇವ್ರು ನಮ್ಮ ಬೀದರ್ ಡಿಸ್ಟಿಕ್ ಅವರು, ಬೀದರ್ ಅವ್ರು ಇವರು. ಅಂಕಲ್ ಒಬ್ಬರೇ ಗಾಡಿ ಓಡಿಸ್ತಾರೆ. ಇವ್ರದ್ದು 22 ಫೀಟ್ ಗಾಡಿ ಇದೆ, ಈಕೋಮೇಟು. ಮಧ್ಯಾಹ್ನ ಆದರೂ ಕೂಡ ಒಂದು ಲೋಡ್ ಬಂದಿಲ್ಲ. ನೋಡೋಣ ನಮ್ಮ ದರ್ಶನ್ ಬ್ರೋ ರಿಯಾಕ್ಷನ್ ಏನು ಅಂತ. <laughs> ಏನೂ ಮಾಡೋಂಗಿಲ್ಲ, ದೇವ್ರು ಬಲ್ಲ. ಯಾವಾಗ ಲೋಡ್ ಕೊಡ್ತಾನೋ ಏನೋ ಗೊತ್ತಿಲ್ಲ ಇನ್ನು. ಬೆಳಗ್ಗೆಯಿಂದ ಆಫೀಸ್ ಹತ್ರ ಕುತ್ಕೊಂಡು ಕುತ್ಕೊಂಡು ಸಾಕಾಗೋಯ್ತು, ಒಂದೇ ಒಂದು ಲೋಡ್ ಬರಲಿಲ್ಲ. ವಾಪಸ್ ಇವಾಗ ಗಾಡಿ ಹತ್ರ ಹೋಗ್ತಾ ಇದ್ವಿ. ಮಳೆ ಬೇರೆ ಬರ್ತೈತೆ, ಬೇಗ ಗಾಡಿ ಹತ್ರ ಹೋಗೋಣ ಬನ್ನಿ. ನಮ್ಮ ದರ್ಶನ್ ಬ್ರೋ ಬಂದು ಟೀ ಕುಡಿಯೋಕೆ ಹೋಗಿದ್ದಾರೆ. ಅಲ್ಲಿ ಇನ್ನೊಂದು ಕರ್ನಾಟಕ ಗಾಡಿ ಇತ್ತು ಅವ್ರ ಜೊತೆ. ಈಗ ಸುಮ್ಮನೆ ವೆಯ್ಟ್ ಮಾಡ್ಬೇಕು, ಇನ್ನೇನಿಲ್ಲ. ಊಟ ಆ ಕಡೆ ಹೋಟ್ಲಿದೆ, ಇಲ್ಲಿ ಹೆವಿ ಕಾಸ್ಟ್ಲಿ. ಹಾಗಾಗಿ ಅಲ್ಲಿ 80 ರೂಪಾಯಿಗೆ ಫುಲ್ ಮೀಲ್ಸ್ ಕೊಡ್ತಾರೆ. ಎಷ್ಟನ ಚಪಾತಿ ಅನ್ಲಿಮಿಟೆಡ್ ತಿನ್ಬೋದು, ಎಷ್ಟನ ಅನ್ನ ಅನ್ಲಿಮಿಟೆಡ್ ಆಗಿ ತಿನ್ಬೋದು. ಅಲ್ಲಿ ಹೋಟ್ಲಿದೆ ನೋಡಿ, ಅದೇ ಹೋಟ್ಲ್ ಲೈಟ್ ಕಾಣುತ್ತಲ್ಲ ಅದು. ಹೋಗಿ ಊಟ ಗೀಟ ಮಾಡ್ಕೊಂಬರೋಣ, ಅದನ್ನು ತೋರಿಸ್ತೀವಿ. ಆ ಹೋಟ್ಲು ಬಂದು ರಿಟೈರ್ಡ್ ಆರ್ಮಿ ಅವ್ರದ್ದು. ಹಂಗಾಗಿ ಜನಗಳಿಗೆ ಒಳ್ಳೆ ಸೇವೆ ಮಾಡಬೇಕು ಅಂತ ಕಮ್ಮಿ ರೇಟಲ್ಲಿ ಎಂಥ ಊಟ ಕೊಡ್ತಾರೆ ಅಂತ ನಿಮ್ಗೆ ಹೋಗಿ ತೋರಿಸ್ತೀನಿ ಆಮೇಲೆ. ಮತ್ತೆ ಇವತ್ತೊಂದು ಸಮಸ್ಯೆ ಆಗೈತೆ, ಆ ಸಮಸ್ಯೆ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಯಾಕಂದ್ರೆ ಈ ತರ ಕೇಳ್ತಾ ಇರೋದು ನಾನೇ ಫಸ್ಟ್ ಟೈಮು. ನಮ್ಮ ಗಾಡಿಯವ್ರಿಗೆ ಸಮಸ್ಯೆ ಆದಾಗ ನಾವು ಬಗೆಹರಿಸಲೇಬೇಕು. ಹಿಂಗಾಗಿ ನಮ್ಮದು ಒಬ್ರು ಸ್ನೇಹಿತರ ಗಾಡಿ ಶ್ರೀನಗರಕ್ಕೆ ಹೋಗಿತ್ತು ರೀಸೆಂಟಾಗಿ, ಅಂದ್ರೆ ಜಮ್ಮು ಕಾಶ್ಮೀರ ಶ್ರೀನಗರಕ್ಕೆ ಮೊನ್ನೆ ಸೀಸನಲ್ಲಿ ಹೋಗಿರೋದು ಗಾಡಿ. ಸೀಸನಲ್ಲಿ ಶ್ರೀನಗರಕ್ಕೆ ಹೋದಾಗ ಏನು ಮಾಡಿದ್ರೆ, ಪೊಲೀಸರು ಆನ್ಲೈನ್ ಕೇಸ್ ಮಾಡಿದ್ದಾರೆ. ಆ ಕೇಸ್ ಕಟ್ಟಕ್ಕೆ ಆಗ್ತಾ ಇಲ್ಲ, ಗಾಡಿ FC ಆಗ್ತಾ ಇಲ್ಲ. FCಗೆ ಹೋಗೈತೆ ಗಾಡಿ, ಗಾಡಿ FC ಆಗ್ತಾ ಇಲ್ಲ. ಅದು ಏನು ಕತೆ ಏನು ಅಂತ ನಮ್ಮ ಗಾಡಿ ಅವ್ರ ಓನರ್ಗೆ ಫೋನ್ ಮಾಡಿ ಕೇಳೋಣ. ನೋಡಿರ್ತೀರ ನಮ್ಮ ಜೊತೆ ಕುಶಲಣ್ಣ ಅಂತ, ಹೊಸದುರ್ಗದವರು, ರಾಂಪುರದವರು, ಶ್ರೀರಾಮ್ಪುರದವರು, ನಮ್ಮ ಸ್ನೇಹಿತರೇನೆ. ಅವ್ರದ್ದು ಭಾರತ್ ಬೆಂಜ್ SLR ಅಂತ ಗಾಡಿ ಇದೆಯಲ್ಲ ಅವ್ರದ್ದೇನೆ. ಸ್ವಲ್ಪ ಅದರಿಂದ ಅವ್ರ ಗಾಡಿನೂ ಇವಾಗ ಸದ್ಯ ನಿಲ್ಸೋ ಪರಿಸ್ಥಿತಿ ಬಂದಿದೆ. FC ಇಲ್ಲ ಅಂದರೆ ಹೆಂಗೆ ಓಡಿಸ್ತಾರೆ ಗಾಡಿನ? ಹಂಗಾಗಿ ಅದೇನು ಅಂತ ಡೀಟೇಲಾಗಿ ಕೇಳೋಣ ಬನ್ನಿ ಅವ್ರನ್ನೇ, ಏನು ಸಮಸ್ಯೆ ಆಗಿದೆ ಅಂತ.
इस जियो ट्यून को कॉपी करने के लिए स्टार दबाएं।
ಹಲೋ.
ಹಲೋ ಕುಶಲಣ್ಣ, ನಮಸ್ಕಾರ, ಆರಾಮ?
ಅಣ್ಣ. ಹ್ಞೂ, ಆರಾಮಣ್ಣ.
ಏನು ಮಾಡ್ತಿದ್ಯಣ್ಣ?
ಬರ್ತಾ ಇದ್ದೀನಿ ಡೆಲ್ಲಿಯಿಂದ.
ಡೆಲ್ಲಿಗೆ ಹೋಗಿದ್ದಲ್ಲ ಅವಾಗ FC ಹೇಳ್ದಲ್ಲ, ಅದು ಏನು ಕೇಸ್ ಹಾಕಿರೋದು, ಏನು ಕತೆ ಅದು?
ಅದು ನೋ ಎಂಟ್ರಿ ಅಂತ ಹೇಳಿ ಹಾಕಿದಾರಣ್ಣ.
ನೋ ಎಂಟ್ರಿನಾ?
ನೋ ಎಂಟ್ರಿ, ಇಲ್ಲಿ ಹೋಗಂಗಿರ್ಲಿಲ್ಲ ಅಂತ ಹೇಳಿ, ಅದೇ ಕಾನೂನು ಹಾಕಿರ್ತಾರಲ್ಲ, ಕಾನ್ವೆ ಟೈಮಲ್ಲಿ ಹೋಗಂಗಿಲ್ಲ ಅಂತ ಹೇಳಿ ಹಾಕಿರೋದು.
ಹಾಂ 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 ಹಾಂ.
ಮತ್ತೆ ಕ್ರೈಟ್ ಬೇರೆ ಹೈಟ್ ಬರ್ತಾವಲ್ಲ ನಮ್ಮ ಬೆಂಜ್ಗಡಲ್ಲಿ,
ಬೆಂಜ್ ಗಾಡಿಲಿ ದ್ರಾಕ್ಷಿ ಹೈಟ್ ಬರುತ್ತೆ ಅದು. ಅಂದರೆ RTO rule ಪ್ರಕಾರನೇ ಇರ್ತದೆ ಅದು ಹೈಟು, ಅವ್ರಿಗೆ ನೋಡೋಕೆ ಜಾಸ್ತಿ ಕಾಣುತ್ತೆ ಅಷ್ಟೇ.
ದ್ರಾಕ್ಷಿ ಹೈಟ್ ಬರುತ್ತಲ್ಲ, ಹೈಟ್ ಜಾಸ್ತಿ ಕಾಣುತ್ತೆ. ಹೈಟ್ ಕರೆಕ್ಟ್ ಐತ್ ನಮ್ದು.
ಹಾಂ, 12.5 ಟನ್ ಕರೆಕ್ಟಾಗಿರ್ತದೆ, 12.5 ಅಡಿ.
ಇದು ಪಾಸಿಂಗ್ ಎಲ್ಲ ಕರೆಕ್ಟ್ ಐತೆ. ಇದು ಏನೇ ಹೇಳಿಲ್ಲ ಅವನಿಗೂ, ಡ್ರೈವರ್ಗೆ ಹೋದ ಡ್ರೈವರ್ಗೂ ಸುಮ್ನೆ ಫೋಟೋ ಹೊಡೆದ್ಬಿಟ್ಟು ಅಪ್ಲೋಡ್ ಮಾಡಿರೋದು ಕೇಸ್ನ.
ಹಾಂ ಹಾಂ.
ಇವಾಗ ಇಲ್ಲಿ ಕಟ್ಟಕ್ಕಾಗಲ್ವ ಅದು ಆನ್ಲೈನಲ್ಲಿ?
ಇಲ್ಲಿ FC ನಮಗೆ ಕೇಸ್ ಬಿದ್ದಿತ್ತು, ಮೆಸೇಜ್ ಬಂದಿತ್ತು.
ಹಾಂ
ಅಲ್ಲೊಂದ್ಸಲಿ ಇದ್ ಮಾಡಿದ್ವಿ, ಇಲ್ಲ ಅಂತ ಅಂದ್ರು.
ಹಾಂ.
ನಾವೇನ್ FC ನಡೆಯುತ್ತೆ ಅನ್ಕೊಂಡು FC RTO ಕೊಟ್ಟಾಗ ಈಗ ಇಲ್ಲಿ ಕೇಸ್ ಇದೆ ಕ್ಲಿಯರ್ ಮಾಡ್ಕೊಂಡ್ ಬರಪ್ಪ, FC ಮಾಡಕ್ ಬರಲ್ಲ ಅಂದ್ರು.
ಈಗ FC ಮಾಡ್ತಾ ಇಲ್ಲ ಇಲ್ಲಿ ಗಾಡಿನ.
FC ಆಗಿಲ್ಲ, ಆಗ್ಲೇ 5 ದಿವಸ ಆಗಿದ್ ಗಾಡಿ ಓಡ್ಸಂಗಿಲ್ಲ, ನಿಲ್ಸ್ಬಿಟ್ಟಿದೀನಿ.
ಈಗ 5 ದಿನದ ಲಾಸ್ಟ್ ನಿಮಗೆ ಜೊತೆಗೆ.
ಅವ್ರಿಗೆ ನಾವ್ ಅದಕ್ಕೆ ಅಲ್ಲೇ ಆನ್ಲೈನ್ ಕಟ್ಬೋದು ಅಂತ ಆನ್ಲೈನ್ ಚೆಕ್ ಮಾಡಿಸ್ದೆ.
ಹಾಂ.
ಆನ್ಲೈನ್ ಬರ್ತಾ ಇಲ್ಲ, ಕೋರ್ಟಿಗೆ ಕೊಟ್ಟಿದ್ದಾರೆ ಅಂತ ಆನ್ಲೈನ್ ತೋರಿಸ್ತಾ ಇದೆ.
ಈಗ ಮತ್ತೆ
ಕೋರ್ಟಿಗೆ ಹೋಗಿ ಕಟ್ಬೇಕು ಅಂತ ಹೇಳ್ದೆ ಕೇಳ್ದೆ ಈ ತರ ಅಪ್ಲೋಡ್ ಮಾಡಿದ್ರೆ ಗಾಡಿಯ ಪರಿಸ್ಥಿತಿ ಏನು ಅಂತ.
ಹಾಂ ಅದೇ ಅಲ್ಲ, ಇವಾಗ ನೀನು ಮತ್ತೆ ಶ್ರೀನಗರ್ಗೆ ಹೋಗಿ ಕೇಸ್ ಕಟ್ಟಿ ಬರ್ಬೇಕಾ 1,000 ರೂಪಾಯಿನ?
1,000 ರೂಪಾಯಿ ಬರೀ 500 ರೂಪಾಯಿ ಎರಡು ಹಾಕಿದ್ದಾರೆ
500 ರೂಪಾಯಿ ಎರಡು ಕೇಸ್ ಇದಾವೆ ಇಲ್ಲಿ ಶ್ರೀನಗರಲ್ಲಿ.
ಶ್ರೀನಗರದು. ಅಲ್ಲಿಗೆ ಕ್ಲಿಯರ್ ಮಾಡಕ್ ಶ್ರೀನಗರಕ್ಕೆ ಹೋಗ್ಬೇಕು, ಶ್ರೀನಗರಕ್ಕೆ ಹೋಗ್ಬೇಕು, ಮಾಡ್ಕೊ ಬಂದ್ರೆ FC ಮಾಡ್ಕೊಡ್ತೀವಿ ಅಂತ ಹೇಳಿ
ಅವ್ನು ಕ್ಲಿಯರ್ ಮಾಡೋಕ್ಕೆ ಆನ್ಲೈನಲ್ಲಿ ಆಗ್ತಾ ಇಲ್ಲ. ಹಾಂ. ಇವಾಗ ನೀನು ಎರಡು ಕೇಸ್ ಕಟ್ಟಕ್ಕೆ ಶ್ರೀನಗರಕ್ಕೆ ಹೋಗಿ ಬರ್ಬೇಕು ಅಂತ ಪರಿಸ್ಥಿತಿ ಬಂದೈತೆ.
ಶ್ರೀನಗರಕ್ಕೆ ಹೋಗ್ಬೇಕು ಅಂತ ಪರಿಸ್ಥಿತಿ ಆಗೈತೆ. ಲೋಡಿಂಗ್ ಅವು ಆಗಲ್ಲ ಈ ಟೈಮಲ್ಲಿ,
ಅದೇ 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 ಇವಾಗ ಅನ್ ಸೀಸನ್ನು, ಲೋಡಿಂಗು ಏನೂ ಹೋಗಲ್ಲ ಶ್ರೀನಗರ್ಗೆ.
ಅನ್ಸೀಸನಲ್ ಆಗೈತೆ.
ಅದೇ ಇವಾಗ ಕೇಸ್ ಕಟ್ಟಬೇಕು ಅಂದರೆ 1,000 ರೂಪಾಯಿ ಇದಕ್ಕೋಸ್ಕರ ಫ್ಲೈಟಾಗಿ ಹೋಗಿ ಒಂದು 20-25 ಸಾವಿರ ಖರ್ಚು ಮಾಡ್ಕೊಂಡು ಹೋಗಿ ಫೈನ್ ಕಟ್ಟಿ ಬರಬೇಕಾಗುತ್ತೆ.
ಅಲ್ಲಿ ಫೈನ್ ಕಟ್ ಬರ್ಬೇಕು. 1,000 ರೂಪಾಯಿ ಫೈನಿಗೆ ಇಲ್ಲಿ 30,000 ಖರ್ಚು ಮಾಡ್ಬೇಕು.
30,000 ಬೇಕೇ ಬೇಕು ಹೋಗಿ ಬರೋಕ್ಕೆ. ಇಲ್ಲಿಂದ ಚಂಡೀಗಢಕ್ಕೆ ಫ್ಲೈಟಾಗಿ ಹೋಗ್ಬೇಕು, ಅಲ್ಲಿಂದ ಬಸ್ ಹತ್ಕೊಂಡು ಹೋಗ್ಬೇಕು.
ಅಲ್ಲಿ ಹೋಗಿ ಮಾತಾಡ್ಕೊಂಡು ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ಕತೆ ಎಲ್ಲ ಜೀವನ ಆಗುತ್ತೆ. ಒಂದ್ ದಿವಸಕ್ಕೆ ಕ್ಲಿಯರ್ ಮಾಡ್ಕೊಡ್ತಾರ?
ಮತ್ತು 15 ದಿನ ವೇಸ್ಟು. ಇದೆಲ್ಲ 30,000 ಮ್ಯಾಟ್ರ್ ಅಲ್ಲ ಗುರು. ಇವಾಗ 5 ದಿನ ಗಾಡಿ ನಿಂತೈತೆ ಮತ್ತು ಎಲ್ಲ ಕ್ಲಿಯರ್ ಆಗಿ ಅಷ್ಟೊತ್ತಿಗೆ ಎಷ್ಟು ದಿನ ಆಗುತ್ತೆ?
ಪ್ರಾಬ್ಲಮ್ ಅಣ್ಣ ಇಲ್ಲಿ ಅದ್ರದ್ದು
ಅದೇ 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 ಅದೇ
5 ದಿವಸದ ಪ್ರಾಬ್ಲಮ್ಗಳು ಇನ್ಸೂರೆನ್ಸ್ ಇಂದ ಇದು ಬರುತ್ತೆ.
ಇನ್ಸೂರೆನ್ಸ್ ತಲೆ ಮೇಲೆ ಬರುತ್ತೆ, EMIಗಳು ಬರ್ತವೆ.
ಈಗ 2 ವರ್ಷ ಕರೆಕ್ಟಾಗಿ FC ಇರೋದು ನಮ್ ಗಾಡಿಗಳಿಗೆ.
2 ವರ್ಷ ಆಯ್ತಲ್ಲ ಗಾಡಿ ಬಂದದು.
ಗಾಡಿ ಬಂದ್ 2 ವರ್ಷ.
ಹ್ಞೂ.
ಇವರು ವಿತಿನ್ ಸ್ಪಾಟ್ ಅಲ್ಲೇ ಡ್ರೈವರ್ ನಿಲ್ಸ್ಕೊಂಡು ಇಷ್ಟ ಹಾಕ ಫೈನ್ ಅಂತ ಹೇಳಿ ಹಾಕ್ಬಿಟ್ಟು ಕಟ್ಟಿದ್ರೆ ಒಂದ್ ಫೈನ್ ಅವ್ನು ಕಟ್ಟೋಗಿದ್ದಾನೆ.
ಅದೇ ಇಲ್ಲ, ಆನ್ಲೈನ್ ಆಪ್ಷನ್ ಅನ್ನ ಕೊಡ್ಬೇಕು ಗುರು. ಆನ್ಲೈನ್ ಕಟ್ಟೋ ಥರನ ಮಾಡಬೇಕು. ಇವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೊಂಬಿಟ್ಟು.
ಆನ್ಲೈನ್ ಆಕ್ಷನ್ ಕೊಟ್ಟಿಲ್ಲ, ಇವ್ರು ಡೈರೆಕ್ಟ್ ಕೋರ್ಟಿಗೆ ಕೊಟ್ರೆ ಯಾರು ಹೊಣೆ ಹಾಕ್ತಾರೆ?
ಹಾಂ. ಇಲ್ಲಿ ಇದೇ ಥರ ಮ್ಯಾಟ್ರು ನಮ್ಮ ಹುಡ್ಗಂದು ಒಂದು ಆಗೈತೆ.
ಟ್ರಾಫಿಕ್ ಪೊಲೀಸ್ಗಳು.
ಇವನು ಮನು, ಹಾಸನ್ ಮನು, ಅವಂದು ಇದೇ ಪ್ರಾಬ್ಲಮ್ ಐತೆ. ಅವನು ಒರಿಸ್ಸಾಗ ಹೋಗ್ಬೇಕು, ಒರಿಸ್ಸಾಗ ಹೋಗ್ಬೇಕು, ಲೋಡ್ ಮಾಡಿಸು ಲೋಡ್ ಮಾಡಿಸು ಅಂತವನೆ. ಅವನದು ಒರಿಸ್ಸಾದಾಗ ಒಂದು RTO case ಐತಂತೆ. ಅದು RTO ಆಫೀಸ್ಗೆ ಹೋಗಿ ಕಟ್ಬೇಕಂತ ಅಲ್ಲೂನು.
RT ಆಫೀಸಿನ ಬೇಡ, ಯಾರು ಪರಿಚಯ ಮಾಡಿ ಏನಾರ RT ಇಲ್ಲ ಬ್ರೋಕರ್ಗಳು ಯಾರ ಸಿಗ್ತಾರೆ,
ಬ್ರೋಕರ್ಗಳು ಸಿಗ್ತಾರೆ, ಹೌದು. ಇದ್ರದ್ದು ಹೆಂಗೆ ಇವಾಗ ಯಾರನ್ನ ಲಾಯರ್ ನಡಿಬೇಕಾಗುತ್ತೆ ನಾವಾಗ.
ಇಲ್ಲ ಟ್ರಾಫಿಕ್ ಪೊಲೀಸ್ನವ್ರು ಯಾರು ಸಿಗ್ತಾರೆ. ಅದು ಕೋರ್ಟಿಗೆ ಹೋಗಿ ಕಟ್ಬೇಕು ಅಂದ್ರೆ ಈಗ ಅಲ್ಲೇ ಯಾರು ಹೋಗಿ ಕಟ್ತಾರೆ?
ಅದೇ ಇವಾಗ ಯಾರನ್ನ ಅಲ್ಲಿ ಕೋರ್ಟಲ್ಲಿ ಲಾಯರ್ ನಡಿಬೇಕಾಗುತ್ತೆ.
ಲಾಯರ್ ನಡಿಬೇಕು. ಈಗ ಇಲ್ಲಿಂದ ಅಲ್ಲಿ ಕಾಂಟ್ಯಾಕ್ಟ್ ಮಾಡೋದು ಹೇಳು, ನಾವೇನು ಏನು ವರ್ಷ ಇಡೀ ಆ ಕಡೆ ಸೀಸನ್ ಮಾಡ್ತೀವಾ?
ಅದೇ ಅದೇ ಹೋಗಿ ಬರೋದೇನೋ ಶೋಕಿಗೆ ಒಂದು ಟ್ರಿಪ್ ಎರಡು ಟ್ರಿಪ್ ಹೋಗಿ ಬರ್ತೀವಿ ನಾವು.
ವರ್ಷ ಟ್ರಿಪ್ ಹೊಡಿತೀವಿ. ಆದ್ರೆ ಈಗ ಇವ್ರು ಹೊರಗಡೆ ಗಾಡಿಗಳಿಗೆ ಆನ್ಲೈನ್ ಕೇಸಿಂದ ಯಾರೋ ಕೊಡ್ಬೇಕು. ಎಷ್ಟಾರ ಅವ್ರ ಕೇಸ್ ಹಾಕೊಂಡಿರ್ಲಿ, ಆನ್ಲೈನ್ ಯಾರೋ ಮಾಡ್ಬೇಕು.
ಅದೇ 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 ಅದೇ. ಹಾಂ.
ಅದು ಡ್ರೈವರ್ಗೆಲ್ಲ ಮಾಹಿತಿ ಯಾರೋ ಕೊಡ್ಬೇಕು, ಇಲ್ಲ ಕಟ್ಟೋಗಪ್ಪ ಇಲ್ಲ ಏನಾರ ಅಂತೇಳಿ. ಏನೋ ಕೊಟ್ಟಿಲ್ಲ, ಸುಮ್ನೆ ರನ್ನಿಂಗ್ ಇರೋ ಗಾಡಿ ಫೋಟೋ ಅಪ್ಲೋಡ್ ಮಾಡ್ಬಿಟ್ರೆ
ಅದೇ ಅದೇ ಅದೇ. ಹ್ಞೂ.
ನೋಡೋಣ, ಅವರು ಜೇಕ್ ನಮ್ಮ ಫ್ರೆಂಡ್ ಇದ್ದಾರೆ ಅಲ್ಲೊಂದು ಇಬ್ಬರು ಮೂವರು, ನಾನು ವಿಚಾರಿಸ್ತೀನಿ.
ಹಾ, ಅದ್ ತೆಗಿಸ್ತೀನಿ ಅಣ್ಣ, ಅದೊಂದು ತೆಗಿಸ್ಬಿಟ್ಟು ಫೋಟೋ ಹಾಕ್ತೀನಿ.
ಅದೇನೇನ ಆಗುತ್ತೆ ಅಂದರೆ. ಹ್ಞೂ, ನನಗದೊಂದು ಕೇಸ್ದೊಂದು ಫೋಟೋ ಬೇಕು. ಅದು ಯಾವ ಡಿಸ್ಟಿಕ್ ಅನ್ನೋದು ಕಂಡುಹಿಡಿಬೇಕಣ್ಣ ಮೇನು.
ಹಾ
ಶ್ರೀನಗರ್ ಅಂದರೆ ಜಮ್ಮು ಕಾಶ್ಮೀರಲ್ಲಿ ಜಮ್ಮು ಬೇರೆ ಡಿವಿಷನು, ಶ್ರೀನಗರ್ ಬೇರೆ ಡಿವಿಷನ್ ಬರ್ತೈತೆ. ಮತ್ತು ಅದರಲ್ಲಿ ಉಧಂಪುರ್ ಒಂದು, ಮತ್ತು ಕ್ವಾಜಿಗಾಡು, ಮತ್ತು ಇನ್ನೂ ಯಾವ್ಯಾವ ಡಿಸ್ಟಿಕ್ ಬರ್ತವೆ, ಮತ್ತು ಅನಂತ್ನಾಗ್ ಒಂದು ಡಿಸ್ಟಿಕ್ ಬರುತ್ತೆ,
ಹಾ.
ಇನ್ನೊಂದು ಯಾವುದು ಶೋಪಿಯಾನ್ ಒಂದು ಡಿಸ್ಟಿಕ್ ಶೋಪಿಯಾನ್ಗೆ ಹೋಗಿಲ್ಲ ಬಿಡ್ರಿ. ಆಪಲ್ ತುಂಬಕ್ಕೆ ಹೋಗಿತ್ತಾ ಗಾಡಿ ಆ ಟ್ರಿಪ್ಪು?
ಏ ಇಲ್ಲ ಇಲ್ಲ, ಹೋಗಿಲ್ಲ ಅಣ್ಣ.
ಮತ್ತು ರಿಟರ್ನು.
ಇನ್ನು ದ್ರಾಕ್ಷಿ ಹೋಗ್ಬೇಕಾರೆ ಹಾಕಿರೋ ಕೇಸ್ ಅದು, ಕ್ರೈಟಿಂದ ಎಲ್ಲ ಹಂಗೆ ಕಾಣುತ್ತೆ ಫೋಟೋದಲ್ಲಿ.
ಹಾಂ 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 ಹಾಂ. ಅಂದರೆ ಮೋಸ್ಟ್ಲಿ ನೀನು ಇಲ್ಲೇ ಹಾಕಿರ್ಬೇಕು ಗುರು, ಎಂಟ್ರೆನ್ಸಲ್ಲಿ ಜಮ್ಮು ಬಿಟ್ಟು ಮುಂದೆ ಉಧಂಪುರ ಹತ್ರ ಕಾನ್ವೆ ಬೀಳುತ್ತಲ್ಲ,
ಅವ್ನು ಕಾನೂನು ಬಿಟ್ಟು ಹೈವೇಲ್ ಹೋಗ್ತಿರೋದೇ ಹಾಕಿರೋದು ಒಟ್ಟಿಗೆ ಅಲ್ಲ, ಉದಯಪುರ ದಾಟದ್ಮೇಲೆ ಏನ್ ಸುದ್ದಿ.
4 ಲೈನಲ್ಲೇ ಹಾಕಿರೋದು. ಮತ್ತು ಒಂದು ಉಧಂಪುರ್ ಇರಬೇಕು, ಇಲ್ಲ ಅಂದರೆ ಅನಂತ್ನಾಗ್ ಡಿಸ್ಟಿಕ್ ಬರ್ತದೆ.
ಹಾ
ಅಂದರೆ ನಾವು ಟನಲ್ ಪಾಸ್ ಮಾಡ್ತೀವಲ್ಲ, ದೊಡ್ಡ ಟನಲು, 14 ಅಷ್ಟು 11 ಕಿಲೋಮೀಟರ್ ಟನಲ್ ಪಾಸ್ ಮಾಡ್ತೀವಲ್ಲ.
ಹಾ. ಕೇಸ್ ಬಿದ್ದಿದ್ದೆ ಅವ್ನು ಇವನಿಗೆ ಹೇಳದೆ ಪ್ರಜ್ಜುಗೆ, ಸೊ ಇನ್ನೂ ಟ್ರಿಪ್ ಬರ್ತೀವಲ್ಲ ಅವಾಗ ಕ್ಲಿಯರ್ ಮಾಡಮ್ ಬಿಡು ಅಂದ.
ಹಾಂ, ಅವತ್ತೇನಾ ಪ್ರಜ್ಯೋಗ ಟ್ರಿಪ್ ಆಗಿದ್ದು?
ಪ್ರಜ್ಜು ಟ್ರಿಪ್ ಅಲ್ಲೇ ಬಿದ್ದಿರೋದು, ಫಸ್ಟ್ನೇ ಟ್ರಿಪ್.
ಅದೇ ಎರಡು ಗಾಡಿ ಜೊತೆಗೆ ಹೋಗಿದ್ರಲ್ಲ ನೀವು ಆ ಟ್ರಿಪ್ಪಾ?
ಇಲ್ಲ, ನಮ್ಗೆ ಅಂಗಡಿ ಹೋದ ಬಿದ್ದಿರೋದಲ್ಲ, ಇವನು ಒಂದ್ ಟ್ರಿಪ್ ಸಾಂಗ್ಲಿಂದ ಹೋಗಿದ್ರಲ್ಲ, ಆ ಟ್ರಿಪ್ ಅಲ್ಲೇ ಬಿದ್ದಿದ್ದು.
ಹಾಂ, ಸಾಂಗ್ಲಿಂದ ಲೋಡ್ ಮಾಡಿಸಿದ.
ನನಗೆ ಮೆಸೇಜ್ ಬಂತಲ್ಲ, ಅವಾಗ ಕರ್ನಾಟಕ ಇದ್ರ ಮೆಸೇಜ್ ಬಂತಲ್ಲ, ಅವಾಗ್ಲೇ ಹೇಳ್ದೆ ಕ್ಲಿಯರ್ ಮಾಡ್ಕೊಂಬ ಅಂತ ಹೇಳಿ.
ಹಾಂ
ಏ ಅದು ಆನ್ಲೈನ್ ಕಟ್ಕೋಬೋದಿಲ್ಲ, ಇದ್ ಮಾಡಮ್ ಬಿಡು ಅಂದ. ಅದ್ ನೋಡ್ರಿ ಕೋರ್ಟಿಗೆ ಹಾಕ್ ಕೂತಿದ್ದಾರೆ.
ಸರಿ, ನಾನು ನೋಡೋಣ ಇರು, ಅವ್ರಿಗೆ ಫೋನ್ ಮಾಡ್ಬಿಟ್ಟು ನಿಂಗೆ ರಿಟರ್ನ್ ಮಾಡ್ತೀನಿ.
ಹಾ ಸರಿ.
ನೋಡಿ, ಈ ಥರ ಸಮಸ್ಯೆಗಳು ಬರ್ತವೆ. ಲಾರಿ ಜೀವನ ಅಷ್ಟು ಹೇಳ್ದಷ್ಟು ವೀಡಿಯೋದಾಗ ನೋಡಿದಷ್ಟು ಸುಲಭ ಅಲ್ಲ. ಇವಾಗ ಒಂದು ಕೇಸ್ಗೋಸ್ಕರ ಎಷ್ಟು ಪರದಾಡ್ತಿದ್ದೀವಿ ಅಂದರೆ ನಮಗೆ ಗೊತ್ತು. ಮೊನ್ನೆಯಿಂದನೂ ಈ ಡಿಸ್ಕಷನ್ ಆಗ್ತೈತೆ, ಬಟ್ ನಿಮ್ಗೆ ಹೇಳಿಲ್ಲ ಅಷ್ಟೇ. ಇವತ್ತು ನಿಮಗೆ ಹೇಳೋಣ ಅಂತ, ಯಾಕಂದರೆ ಅನ್ಭೋಗ್ಸೋದು ಬೇಡ ಯಾರು ಅಂತ. ಆಲ್ಮೋಸ್ಟ್ ಅಲ್ಲಿ ನನ್ನ ಪ್ರಕಾರ ಏನಪ್ಪ ಅಂದರೆ ಲೋಕಲ್ ಓಡಿಸೋದು ಬೆಸ್ಟ್ ಗುರು. ವೆಹಿಕಲ್ ಡಿಪಾರ್ಟ್ಮೆಂಟಾಗಿ ಇಂಟರ್ ಸ್ಟೇಟ್ ಓಡಿಸೋದ್ರಷ್ಟು ಕಷ್ಟ ಯಾವುದೂ ಇಲ್ಲ. ನೋಡಿ, 6 ದಿನ ಆಯಿತು ಬಂದಿಲ್ಲಿಗೆ, ಸಾಯ್ತಾ ಇದ್ದೀವಿ ಲೋಡಿಲ್ದೆ, ಏನು ಮಾಡೋಕ್ಕಾಗತ್ತೆ. ನಮ್ಮ ಸಲಗ ವೈಟಿ ಎರಡು ಎರಡೇ ಟ್ರಿಪ್ ಹೊಡೆದವು ಸಾಂಗ್ಲಿ ಬೆಂಗಳೂರು, ಏನು ಮಾಡೋಕ್ಕಾಗಲ್ಲ ಅವೆಲ್ಲ. ನೋಡೋಣ, ಇವ್ರಿಗೆ ನಮ್ಮ JK ಬಾರವಾಲವ್ರಿಗೆ ಒಂದ್ಸರಿ ಫೋನ್ ಮಾಡೋಣ. ಫೋನ್ ಮಾಡಿಬಿಟ್ಟು ಎಲ್ಲ ಡಿಸ್ಕಷನ್ ಮಾಡಿ ಅವ್ರಿಗೇನ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣಂತೆ. नहीं हो रहे वही इधर FC को गाड़ी गया, वो बोल रहे इधर नहीं भर सकते, वो ऑनलाइन पे वो कोर्ट में ही जाके भरना पड़ता है, वो बोल रहे हैं। अभी FC उसका नहीं हुआ, गाड़ी वो ऐसा ही चला रहा है, क्या करना, मजबूरी तो है ना उसके लिए। उसको कुछ हुआ तो वो थोड़ा करके दे करके बोल रहा था, उसको उधर कोई पहचान वाला भी नहीं है। वो मेरे को बोला आप उसके लिए आपको फोन किया, क्या कर। हाँ, हम डिस्ट्रिक्ट को पूछ के बताता हूँ आपको कंफर्म। कोई वकील का नंबर रहेगा तो भी चलता है, कुछ ना कुछ करके उसको थोड़ा क्लियर करेंगे।
Okay, उसको पूछ के हम रिटर्न फोन करता हूँ तो। ಓಕೆ. ನಮ್ಮ JK ಬಾರಾವಲ ಹತ್ರನೂ ಮಾತಾಡಿ ಬಂದಿದ್ದಾಯಿತು. ಟೀ ಕುಡಿಯೋಕೆ ಹೋಗಿದ್ವಿ, ಅಲ್ಲೇ ಮಾತಾಡಿ ಬಂದ್ವಿ. ಅದೇನಾಗುತ್ತೆ ಏನೋ ಅಂತ ನೋಡೋಣ. ಅವ್ರ ಅಣ್ಣ ಫಸ್ಟು ಬಿಲ್ ಕಳಿಸ್ಲಿ ನಮ್ಗೆ, ಯಾವ ಡಿಸ್ಟಿಕ್ ಅಂತ ಗೊತ್ತಾದರೆ. ಇನ್ನೂ ಸುಮಾರು ಫ್ರೆಂಡ್ಸ್ ಇದ್ದಾರೆ ಕಾಶ್ಮೀರಲ್ಲಿ, ಫೋನ್ ಮಾಡಿಬಿಟ್ಟು ಕ್ಲಿಯರ್ ಮಾಡ್ಸೋಕೆ ಟ್ರೈ ಮಾಡೋಣ. ಫಸ್ಟ್ ಇವಾಗ ಹೋಗಿ ಊಟ ಮಾಡ್ಕೊಂಬರೋಣ. ಅನ್ಲಿಮಿಟೆಡ್ ಮೀಲ್ಸು, ಬನ್ನಿ. ಅನ್ಲಿಮಿಟೆಡ್ ಹೋಟ್ಲ್ ಊಟ ಕ್ಲೋಸ್ ಆಗಿತ್ತು, ಹಂಗಾಗಿ ಮಸಾಲೆ ರೈಸ್ ತಿಂತಾ ಇದೀವಿ. ಸಾಕಬ್ರು ಅಷ್ಟೇ?
ಸಾಕು ಬ್ರೋ, ಮಧ್ಯಾಹ್ನ ತಿಂದಿದ್ದು ಅನ್ಲಿಮಿಟೆಡ್, ಇನ್ನೂ ಹೊಟ್ಟೆಯಲ್ಲಿ ಹಂಗೆ ಐತೆ.
ಮಧ್ಯಾಹ್ನ ತಿಂದಿದ್ದು ಹೊಟ್ಟೆ ಫುಲ್ ಆಗಿದೆ, ಸಾಕು. ಅದಕ್ಕೆ ಹಾಫ್ ಹಾಫ್ ತಗೊಂಡಿದ್ದೀವಿ. ಅನ್ಲಿಮಿಟೆಡ್ ಮೀಲ್ಸ್ ಗೋಣ ಅಂತ ಹೋದರೆ 10 ಗಂಟೆ ಕ್ಲೋಸ್ ಆಗಿಬಿಟ್ಟಿತ್ತು. ಆಲ್ರೆಡಿ 10:30 ಆಗಿದ್ರಿಂದ ಇಲ್ಲೇ ಹೋಗಿ ನಮ್ಮ ರೆಗ್ಯುಲರ್ ಹೋಟ್ಲಲ್ಲೇ ಊಟ ಮಾಡ್ಕೊಂಬಂದ್ವಿ. ಸೊಳ್ಳೆ ಬೇರೆ ಜಾಸ್ತಿ ಇಲ್ಲ, ಹಂಗಾಗಿ ಸೊಳ್ಳೆ ಬತ್ತಿ ಕೂಡ ಹಚ್ಚಿದ್ದೀವಿ. ಮತ್ತೆ ಬ್ರೋ ಸಮಾಚಾರ?
ಸಮಾಚಾರ ಏನಿಲ್ಲ ಬ್ರೋ.
ಹೆಂಗಿದೆ ಬ್ರೋ ಗುಜರಾತು?
ಗುಜರಾತ್ ಚೆನ್ನಾಗಿದೆ ಊಟನೇ. ಬೆಳಗ್ಗೆ ಬೆಳಗ್ಗೆ ಬೋಂಡಾ ಬಜ್ಜಿ ತಿಂತಾರೆ, ಆಗ್ ಬರಲ್ಲ ನಮ್ಗೆ.
ಅಯ್ಯೋ, ನಮ್ಮ ಕರ್ಮ ನೋಡಿ, ಇದೇ ಹೋಟ್ಲ್ ನಮ್ಮ ಮನೆ ಆಗ್ಬಿಟ್ಟೈತೆ ಒಂದು 4-5 ದಿನದಿಂದ. ಏನು ಮಾಡೋಕ್ಕಾಗಲ್ಲ. ಹೋಟೆಲ್ ವಾಸುದೇವ್, ಬಟ್ ರಾಮದೇವ್ ಆಗುತ್ತೆ ಅದು ವಾಸುದೇವ್ ಹೋಗಿ ಇನ್ನೂ ಸ್ವಲ್ಪ ದಿನದಲ್ಲೇ. ನಾವೀಗ ಹೋಟ್ಲಿಗೆ ಬಂದಮೇಲೆ ಎರಡು ಓನರ್ ಚೇಂಜ್ ಆಗಿದ್ದಾರೆ. ಮೊದಲು ಟೇಸ್ಟ್ ಚೆನ್ನಾಗಿತ್ತು, ಇವಾಗೆಲ್ಲ ಕೆಡ್ಸಾಕವ್ರೆ.
ಎರಡು ಓನರು.
ಮತ್ತು ವಿಷಯಕ್ಕೆ ಬರೋದಾದ್ರೆ ಇವಾಗ ಶ್ರೀನಗರಲ್ಲಿ JK ಬರೋವಲ್ಲ ಮತ್ತು ಇನ್ನೊಂದಿಬ್ರಿಗೆ ಫೋನ್ ಮಾಡಿ ಮಾತಾಡ್ದೆ, ರೆಕಾರ್ಡ್ ಮಾಡಲಿಲ್ಲ ಅಷ್ಟೇ ಹೋಟ್ಲಲ್ಲಿ ಇದ್ದಿದ್ದರಿಂದ. ನೋಡೋಣ, ನಮಗೆ ಕುಶಾಲಣ್ಣಂಗೆ ಆದಷ್ಟು ಇಲ್ಲಿಂದನೇ ಕ್ಲಿಯರ್ ಮಾಡ್ಸೋಕೆ ಟ್ರೈ ಮಾಡೋಣ. 90% ಇಂಡಿಯಾದಲ್ಲಿ ದುಡ್ಡೊಂದು ಕೊಟ್ಟರೆ ಏನು ಬೇಕಾದರೂ ಆಗುತ್ತೆ, ಅದು ನಿಮಗೂ ಗೊತ್ತು, ನಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದಷ್ಟು ಏನಾನ ಸ್ವಲ್ಪ ದುಡ್ಡು ಗಿಡ್ಡು ಕೊಡಿಸಿ ಅಲ್ಲೇ ಕ್ಲಿಯರ್ ಮಾಡ್ಸೋಕ್ಕೆ ಟ್ರೈ ಮಾಡೋಣ. ಅಲ್ಲಿ ಶ್ರೀನಗರಲ್ಲಿ ಯಾರನ್ನ ಹೋಗ್ಬಿಟ್ಟು ಅಲ್ಲಿ ಕಟ್ಟಂಗೆ ಮಾಡೋಣಂತೆ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ. ನೆಕ್ಸ್ಟ್ ಆದರೂ ಮ್ಯಾಟ್ರ್ ಏನೇನಾಯಿತು ಅಂತ ಕಂಟಿನ್ಯೂಷನ್ ನಿಮ್ಗೆ ಹೇಳ್ತೀನಿ ನೆಕ್ಸ್ಟ್ ವ್ಲಾಗ್ಸಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ನಾನು ವೀಡಿಯೋ ಇಷ್ಟ ಆಯಿತೋ ಇಲ್ಲ ಅಂತ ಕೇಳೋಕ್ಕೂ ನಮ್ಗೆ ಆಗ್ತಾ ಇಲ್ಲ ಏನ್ರು, ಹಂಗಾಗ್ಬಿಡೈತೆ ಪರಿಸ್ಥಿತಿ. ಇದ್ದಿದ್ದ ಜಾಗದಾಗ ಕಂಟೆಂಟ್ ಸಿಗ್ದಿದ್ದು ಏನು ಮಾಡ್ತೀಯ ಗುರು?
ಕಂಟೆಂಟ್ ಇಲ್ಲ,
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಂದೇ ಜಾಗದಾಗ ಕುತ್ಕೊಂಡು ವೀಡಿಯೋ ಮಾಡೋದು, ಏನು ಮಾಡ್ತೀರಾ? ಈಗ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀನಿ, ಡೈಲಿ ವೀಡಿಯೋ ಹಾಕ್ಲೇಬೇಕು. ಕಂಟೆಂಟ್ನ ಹುಡುಕ್ ಹುಡುಕ್ ಮಾಡ್ತಾಯಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಆದಷ್ಟು ಬೇಗ ಒಳ್ಳೆ ಟೈಮ್ ಬಂದೇ ಬರುತ್ತೆ, ಒಳ್ಳೆ ಟ್ರಿಪ್ ಮಾಡೇ ಮಾಡೋಣ. ಈಗ ನೆಕ್ಸ್ಟ್ ಫಸ್ಟ್ ಇಲ್ಲಿ ನಾಳೆ ಏನನ್ನ ಮಾಡಿ ಲೋಡ್ ಮಾಡಲೇಬೇಕು. ಏನು ಬ್ರೋ, ಏನಕ್ಕೆ ಏನೇ ಆಗಲಿ ನಾಳೆ ಲೋಡ್ ಮಾಡಲೇಬೇಕು ನಾವು, ಎಷ್ಟಕ್ಕೆ ಏನೇ ಆಗಲಿ.
ಸಾಕಾಯ್ತು ಜಾಗ, ಹೋಗೋಣ ಇಲ್ಲಿಂದ.
ನಿಮಗೆ ಹಂಗೆ ಅನ್ನಿಸಿದ್ರೆ ನಮ್ಗೆ ಹಿಂಗೆ ಹೆಂಗೆ ಅನ್ನಿಸ್ಬಾರ್ದು ಬ್ರೋ, ನೀವೇ ಹೇಳಿ.
ಏನಿಲ್ಲ ಬ್ರೋ, ಒಂದೇ ಜಾಗದಲ್ಲಿ ಇದ್ರೆ ಅದೊಂದು ಎಂಥೂಸಿಯಾಸಮ್ ಇರ್ತದಲ್ಲ, ಅದು ಹೋಗ್ಬಿಟ್ರೆ ಮತ್ತೆ ಇಂಟ್ರೆಸ್ಟ್ ತುಂಬಾ ಕಮ್ಮಿ ಬಂದ್ಬಿಡುತ್ತೆ.
ಹೌದು, ನೋಡೋಣ, ಬೆಳಿಗ್ಗೆ ಏನಾನ ಲೋಡ್ ಮಾಡ್ಕೊಂಡು ಹೋಗಿ ಟ್ರೈ ಮಾಡೋಣ.
ಅದಕ್ಕೋಸ್ಕರ.
ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.